ಈ ರಾಜ್ಯ ಸರ್ಕಾರಕ್ಕೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ನೀವು ಪೊಲೀಸವರಿಗೆ ಸಂಪೂರ್ಣವಾದ ಫ್ರೀಡಮ್ ಅನ್ನು ಕೊಡಬೇಕು. ಮುನ್ನೂರ ತೊಂಬತ್ತು ಕೋಟಿ ಡ್ರಗ್ಸ್ ಅನ್ನ ಪತ್ತೆ ಮಾಡಿದ್ರಲ್ಲ ಮಹಾರಾಷ್ಟ್ರ ಪೊಲೀಸರು, ಅವ್ರೇನ್ ಮಾಡಬೇಕಾದಂತ ಕೆಲಸ ಏನಿರಲಿಲ್ಲ. ಅದು ಎಲ್ಲವೂ ಕೂಡ ಪೊಲೀಸರಿಗೆ ತಿಳಿದಿದೆ. ನೀವು ಅವರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಕೈಗೆ ಕಟ್ಟಾಕುವಂತ ಕೆಲಸವನ್ನ ಮಾಡಿದಿರಿ. ಹಾಗಾಗಿ ಅವ್ರು ಏನು ಕೆಲಸಗಳನ್ನ ಮಾಡಕ್ಕಾಗ್ತಾ ಇಲ್ಲ. ಟಿಪ್ಪು ಸುಲ್ತಾನ್ ಅಡಿಗಲ್ಲಾಕಿದ್ದಾನೆ ಅನ್ನೋ ಒಂದು ವಿಚಾರ ಏನಿದೆ ಅದು ಸತ್ಯ. ಆದ್ರೆ ಅದು ಕೆಆರ್ಎಸ್ ಡ್ಯಾಮ್ ಅಲ್ಲ, ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿನ ಮಸೀದಿಯಾಗಿ ಪರಿವರ್ತನೆ ಮಾಡೋದಕ್ಕೆ ಮೋಸ್ಟ್ಲಿ ಅವರು ಟಿಪ್ಪು ಸುಲ್ತಾನ್ ಅವರು ಅಡಿಗಲ್ಲಾಕಿದ್ದಾರೆ ಅಂತ ಹೇಳಕ್ ಹೋಗಿ ಅವರು ಕೆಆರ್ಎಸ್ ಡ್ಯಾಮ್ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ ನನಗೆಲ್ಲ ಅನಿಸ್ತಾ ಇದೆ. ಅಲ್ಲ ಮಾದೇವಪ್ಪನವರೇ, ಅಡಿಗಲ್ಲಾಕಿದ್ದಾನೆ ಅಂತ ಹೇಳ್ತಾ ಇದ್ರಲ್ಲ, ಟಿಪ್ಪು ಸುಲ್ತಾನ್ ಸತ್ತಿದ್ಯಾವಾಗ, ಅವನು ಹುಟ್ಟಿದ್ಯಾವಾಗ ಅದು ತಿಳಿದಿದ್ರೆ ನಿಮಗೆ? ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವ ಇಸವಿಯಲ್ಲಿ ಒಂದು ಕೆಆರ್ಎಸ್ ಡ್ಯಾಮ್ಗೆ ಕಟ್ಟುವಂತ ಕೆಲಸ ಶುರು ಮಾಡಿದ್ರು. ವಿಶ್ವೇಶ್ವರಯ್ಯ ಅವರದೇನು ಕೊಡುಗೆ ಇಲ್ವಾ? ಮಹಾರಾಜರು ತಮ್ಮ ಸ್ವಂತ ಆಭರಣಗಳನ್ನ ಅಡವಿಟ್ಟು ಮಾಡಿದ್ರಲ್ಲ ಕೆಲಸ ಒಡೆಯರು, ಅದ್ರದ್ದು ನೀವು ಒಂದು ಮಾತನ್ನ ಹೇಳ್ಬೇಕು ಅಂತ ನಿಮ್ಗೆಲ್ಲೂ ಅನಿಸ್ತಿಲ್ವಾ? ಆ ಸೀತಾರಾಮನ್ನ ಒಬ್ಬ ವ್ಯಕ್ತಿ ಏನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಒಂದು ಸಮಾಜಕ್ಕೆ, ಅವನಿಗೇನಾರು ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಅವನೇನಾರು ಒಂದು ಹೇಳಿಕೆ ಕೊಡ್ಬೇಕಾದ್ರೆ ತನ್ನ ತಾಯಿನ ಅಕ್ಕ ತಂಗಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಆಮೇಲೆ ಮಾತಾಡಬೇಕು ಈ ತರ ಭಾಷೆ. ಅದನ್ನ ಬಿಟ್ಟು ಒಂದು ಸಮಾಜಕ್ಕೆ ಈ ತರ ಒಂದು ವಿಷ ಬಿತ್ತುವಂತ ವಿಷ ಬೀಜ ಬಿತ್ತುವಂತ ಕೆಲಸ ಮಾಡ್ತಾರಲ್ಲ, ನಾವೆಲ್ಲ ಅಣ್ಣ ತಮ್ಮಂದಿರ ತರ ಇದೀವಿ, ಅವರ ಮಧ್ಯೆ ಘರ್ಷಣೆ ಆಗುವಂತ ಕೆಲಸವನ್ನ ಮಾಡ್ತಾ ಇದಾರಲ್ಲ, ಇವನಿಗೇನೋ ಸ್ವಲ್ಪ ಮರ್ಯಾದೆ ಇದೆಯಾ? ಇವತ್ತು ನಮ್ಮ ಜಿಲ್ಲೆಯ ಕಮಿಷನರ್ ಆದಂಥ ಸೀಮಾ ಲಾಟ್ಕರ್ ಅವ್ರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ. ಅದಕ್ಕೆ ಕಾರಣ ಮನೆ ಮನೆಗೆ ಪೊಲೀಸ್ ಅನ್ನೋ ಒಂದು ಕಾರ್ಯಕ್ರಮನ ಅವರು ಯಶಸ್ವಿಯಾಗಿ ಅವರ ಸಿಬ್ಬಂದಿಗಳ ಜೊತೆ ಸೇರಿ ನಡೆಸ್ಕೊಂಬಂದಿದ್ದಾರೆ. ಅದು ಶ್ಲಾಘನೀಯವಾದಂಥ ವಿಚಾರ. ಹಾಗಾಗಿ ನಾವು ಪಕ್ಷಾತೀತವಾಗಿ ನಾವು ಈ ಜಿಲ್ಲೆಯ ನಿವಾಸಿಗಳಾಗಿ ಅವರಿಗೆ ಒಂದು ಅಭಿನಂದನೆಯನ್ನು ನಾವು ಸಲ್ಲಿಸಿದ್ದೀವಿ. ಇವತ್ತು ಬಂದು ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ದಯವಿಟ್ಟು ಈ ರಾಜ್ಯ ಸರ್ಕಾರಕ್ಕೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ನೀವು ಪೊಲೀಸವರಿಗೆ ಸಂಪೂರ್ಣವಾದ ಫ್ರೀಡಮನ್ನು ಕೊಡಬೇಕು. ಮುನ್ನೂರ ತೊಂಬತ್ತು ಕೋಟಿ ಡ್ರಗ್ಸನ್ನು ನಾವು ಪತ್ತೆ ಮಾಡಿದ್ರಲ್ಲ ಮಹಾರಾಷ್ಟ್ರ ಪೊಲೀಸವರು, ಅವ್ರೇನು ಮಾಡಬೇಕಾದಂಥ ಕೆಲಸ ಏನಿರಲಿಲ್ಲ. ಅದು ಎಲ್ಲವೂ ಕೂಡ ಪೊಲೀಸವ್ರಿಗೆ ತಿಳಿದಿದೆ. ನೀವು ಅವರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಕೈಗೆ ಕಟ್ಟಾಕುವಂಥ ಕೆಲಸವನ್ನು ಮಾಡಿದ್ದೀರಿ. ಹಾಗಾಗಿ ಅವರೇನು ಕೆಲಸಗಳನ್ನ ಮಾಡೋಕ್ಕಾಗ್ತಾಯಿಲ್ಲ. ನೀವು ಸಂಪೂರ್ಣವಾದ ಫ್ರೀಡಮ್ನ ಪೊಲೀಸ್ ಇಲಾಖೆಗೆ ಕೊಡಬೇಕು. ಆವಾಗ ಅವರು ಎಲ್ಲವನ್ನು ಭೇದಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತಾರೆ. ಸಂಪೂರ್ಣವಾಗಿ ಈ ಏನು ಡ್ರಗ್ಸ್ ತಗೋತಾರೆ ಆ ಮಾಫಿಯಾನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ತಾರೆ ಅಂತೇಳಿ ನನಗೆ ಸಂಪೂರ್ಣವಾದ ನಂಬಿಕೆ ಈ ಪೊಲೀಸ್ ಅವ್ರಿಗೆ ಮೇಲಿದೆ. ಅದಕ್ಕೆ ದಯವಿಟ್ಟು ಅವ್ರಿಗೆ ಫ್ರೀಡಮನ್ನು ಕೊಡಬೇಕು ಅಂತೇಳಿ ಈ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಹಾಗೂ ಹೋಮ್ ಮಿನಿಸ್ಟ್ರಿಗೂ ಕೂಡ ನಾನು ಮನವಿಯನ್ನು ಮಾಡ್ತೀನಿ. ನೋಡಿ, ಈಗ ಏನಾಗ್ತಾಯಿದೆ, ಸ್ಥಳೀಯ ಶಾಸಕರುಗಳು, ಕಾಂಗ್ರೆಸ್ ಶಾಸಕರುಗಳಿರ್ಬೋದು, ಈ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ಈ ಥರ ನಡೀತಾ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾನು ದೊಡ್ಡವ್ರ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನಿ, ಅಲ್ಲಿವರೆಗೂ ಆ್ಯಕ್ಷನ್ ತಗೋಬೇಡಿ ಅಂತ ಇಟ್ಟಿರ್ತಾರೆ. ಆವಾಗ ಬೇರೆ ರಾಜ್ಯದ ಒಂದು ಪೊಲೀಸವರು ಬಂದು ಅದನ್ನು ಭೇದಿಸಿ ಇವರೇನು ಮಾಡ್ತಾರಲ್ಲ ಮೈಸೂರವರು, ನಾವೇ ಎಲ್ಲ ಮಾಡ್ತಾ ಇರೋದು ಅಂತ ಬೇರೆಯವ್ರು ಕ್ರೆಡಿಟ್ ತಗೋತಾವ್ರೆ. ಆ ಕ್ರೆಡಿಟನ್ನು ತಗೊಳ್ಳೋಕ್ಕೆ ಬೇರೆ ರಾಜ್ಯದವ್ರಿಗೆ ಬಿಡಬೇಡಿ. ಎಲ್ಲ ಶಕ್ತಿನೂ ಕೂಡ ಈ ರಾಜ್ಯದ ಪೊಲೀಸವ್ರಿಗೆ ಇದೆ. ಅದಕ್ಕೆ ಅವರಿಗೆ ಕ್ರೆಡಿಟ್ ತಗೊಳ್ಳೋಕ್ಕೆ ಅವ್ರಿಗೆ ಅವಕಾಶ ಕೊಡಬೇಕು. ಅವ್ರ ಕೈ ಕಟ್ಟಾಕುವಂಥ ಕೆಲಸನ ಮಾಡಬೇಡಿ ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ. ಈ ಮಿನಿಸ್ಟರ್ ಆದಂಥ ಎಚ್ ಸಿ ಮಹದೇವಪ್ಪನವರು ಏನೊಂದು ಟಿಪ್ಪು ಸುಲ್ತಾನ್ ಅಡಿಗಲ್ಲು ಹಾಕಿದ್ದಾನೆ ಅನ್ನೋ ಒಂದು ವಿಚಾರ ಏನಿದೆ ಅದು ಸತ್ಯ. ಆದರೆ ಅದು ಕೆ ಆರ್ ಎಸ್ ಡ್ಯಾಮ್ಗಲ್ಲ, ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿನ ಮಸೀದಿಯಾಗಿ ಪರಿವರ್ತನೆ ಮಾಡೋದಕ್ಕೆ ಮೋಸ್ಟ್ಲಿ ಅವರು ಟಿಪ್ಪು ಸುಲ್ತಾನ್ ಅವರು ಅಡಿಗಲ್ಲು ಹಾಕಿದ್ದಾರೆ ಅನ್ನೋದನ್ನು ಹೇಳೋಕ್ಕೋಗಿ ಅವರು ಬ ಕೆ ಆರ್ ಎಸ್ ಡ್ಯಾಮ್ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ ನನಗೆಲ್ಲೋ ಅನಿಸ್ತಾ ಇದೆ. ಯಾಕೆ ಅಂತೇಳಿದ್ರೆ ಟಿಪ್ಪು ಸುಲ್ತಾನು ಹಲವಾರು ದೇವಾಲಯಗಳನ್ನ ಮಸೀದಿಯಾಗಿ ಪರಿವರ್ತನೆ ಮಾಡಿ ಇವತ್ತು ಕೂಡ ಅದನ್ನು ಹಂಗೆ ಇಟ್ಕೊಂಡು ಅಂತ ಕೆಲಸಕ್ಕೆ ಸಹಕಾರ ನೀಡಿದಂಥ ಟಿಪ್ಪು ಸುಲ್ತಾನವನ್ನ ಯಾಕೆ ಹೊಗಳಿದ್ರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅವರೆಲ್ಲೋ ನಾವು ಹಿಂದೂಗಳು ಅನ್ನೋದನ್ನು ಮರ್ತಿದ್ದಾರೆ, ಅವರು ಒಂದು ಸಮಾಜದ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂತ ನಂಗೆ ಅನಿಸುತ್ತೆ. ಅಲ್ಲ ಮಾದೇವಪ್ಪನವರೇ, ಅಡಿಗಲ್ಲು ಹಾಕಿದ್ದಾನೆ ಅಂತ ಹೇಳ್ತಾ ಇದ್ದೀರಲ್ಲ, ಟಿಪ್ಪು ಸುಲ್ತಾನ್ ಸತ್ತಿದ್ಯಾವಾಗ, ಅವನು ಹುಟ್ಟಿದ್ಯಾವಾಗ ಅದು ತಿಳಿದಿದ್ದೀರಾ ನಿಮಗೆ? ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವ ಇಸುವಿಯಲ್ಲಿ ಒಂದು ಕೆ ಆರ್ ಎಸ್ ಡ್ಯಾಮಿಗೆ ಕಟ್ಟುವಂಥ ಕೆಲಸ ಶುರು ಮಾಡಿದ್ರು? ವಿಶ್ವೇಶ್ವರಯ್ಯವ್ರದ್ದೇನು ಕೊಡುಗೆ ಇಲ್ವಾ? ಮಹಾರಾಜರು ತಮ್ಮ ಸ್ವಂತ ಆಭರಣಗಳನ್ನ ಅಡವಿಟ್ಟು ಮಾಡಿದ್ರಲ್ಲ ಕೆಲಸ ಒಡೆಯರವರು, ಅದರದ ನೀವು ಒಂದು ಮಾತನ್ನು ಹೇಳಬೇಕು ಅಂತ ನಿಮಗೆಲ್ಲೂ ಅನ್ನಿಸ್ಲಿಲ್ವಾ? ನೀವು ದಿನ ಬೆಳಗ್ಗೆ ಎದ್ದು ನೀರು ಕುಡಿತೀರಿ, ನೀವು ಬದುಕಿರೋದೇ ನೀರಿಂದ. ಆ ನೀರನ್ನು ಕುಡಿದು ಆ ಒಡೆಯರ ಬಗ್ಗೆ ಒಂದು ಒಳ್ಳೆಯ ವಿಚಾರವನ್ನು ಮಾತಾಡದೆ ನೀವು ಯಾವುದೋ ಒಂದು ದೇ ಹಿಂದೂ ದೇವಾಲಯನ ಮಸೀದಿಯಾಗಿ ಪರಿವರ್ತನೆ ಮಾಡೋದಲ್ಲ, ಅವನ ಬಗ್ಗೆ ನೀವು ಇದನ್ನು ವ್ಯಕ್ತಪಡಿಸಿದಿರಲ್ಲ, ನಿಮ್ಗೆ ಸ್ವಲ್ಪನಾದ್ರು ಇದ್ರದ್ದು ಗೌರವ ಅಂತ ಅನ್ಸುತ್ತಾ ನಿಮಗೆ? ನೀವು ನಿಮ್ಮ ಮನೆ ಆಸ್ತಿನ ಯಾವುದನ್ನು ಅಡವಿಟ್ಟು ಈ ಸಾರ್ವಜನಿಕರ ಸೇವೆ ಮಾಡಿದ್ದೀರಾ ತಿಳಿಸಿ? ಸಾರ್ವಜನಿಕರ ಆಸ್ತಿನ ಕೊಳ್ಳೆ ಹೊಡಿತಾ ಇದ್ದೀರಿ ನೀವೆಲ್ಲ ಸೇರ್ಕೊಂಡು ಈ ಕಾಂಗ್ರೆಸ್ ಸರ್ಕಾರದವರು. ನಿಮ್ಗೊಂದು ಸ್ವಲ್ಪನಾದ್ರು ಗೌರವ ಬೇಡವಾ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡ್ತಿರಲ್ಲ, ಯಾವುದೇ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಹೆಮ್ಮೆ ಇರಬೇಕು. ಆ ವಿಚಾರವನ್ನು ಬಿಟ್ಟು ನೀವು ಟಿಪ್ಪು ಸುಲ್ತಾನ್ ವಿಚಾರವನ್ನು ಮಾತಾಡಿರೋದು ನಮಗೆಲ್ಲ ನೋವು ತಂದಿದೆ, ಈ ರಾಜ್ಯದ ಜನತೆಗೆ ನೋವು ತಂದಿದೆ. ಇದು ಗೊತ್ತಿರಲಿ. ನೀವು ಕೂಡಲೇ ಒಂದು ಬಹಿರಂಗವಾಗಿ ಒಂದು ಪ್ರೆಸ್ ಮೀಟ್ನ ಕರೆದು ಬಹಿರಂಗವಾಗಿ ನಮ್ಮ ರಾಜ್ಯ ಮನತಕ್ಕೆ ಮನೆತನಕ್ಕೆ ಒಂದು ಕ್ಷಮೆ ಯಾಚಿಸ್ಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಅವನೊಬ್ಬ ಅವಿವೇಕಿ. ಆ ಸೀತಾರಾಮನ್ನ ಒಬ್ಬ ವ್ಯಕ್ತಿ ಏನು ಅವೆಚ್ಚ ಶಬ್ದಗಳಿಂದ ನಿಂದಿಸಿದಾನೆ ಒಂದು ಸಮಾಜಕ್ಕೆ, ಅವನಿಗೇನಾರ ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯಾ? ಅವನೇನಾರು ಒಂದು ಹೇಳಿಕೆ ಕೊಡಬೇಕಾದ್ರೆ ತನ್ನ ತಾಯಿನ ಅಕ್ಕ ತಂಗಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಆಮೇಲೆ ಮಾತಾಡಬೇಕು ಈ ಥರ ಭಾಷೆಗಳನ್ನ. ಅದನ್ನು ಬಿಟ್ಟು ಒಂದು ಸಮಾಜಕ್ಕೆ ಈ ಥರ ಒಂದು ವಿಷ ಬಿತ್ತುವಂಥ ವಿಷ ಬೀಜ ಬಿತ್ತುವಂಥ ಕೆಲಸ ಮಾಡ್ತಾ ಇದ್ದಾನಲ್ಲ. ನಾವೆಲ್ಲ ಅಣ್ಣ ತಮ್ಮದಿರ್ ಥರ ಇದ್ದೀವಿ.
ಅವರ ಮಧ್ಯೆ ಘರ್ಷಣೆ ಆಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾನಲ್ಲ, ಇವನಿಗೇನೋ ಸ್ವಲ್ಪನಾರು ಮರ್ಯಾದೆ ಇದೆಯಾ? ಮೊನ್ನೆ ನಾನು ನೆನ್ನೆ ನೋಡಿದೆ, ಯಾವುದೋ ಒಂದು ಇದರಲ್ಲಿ ಕಾರಲ್ಲ ಯಾವುದೋ ಒಂದು ಜಾಗದಲ್ಲಿ ಕೂತ್ಕೊಬಿಟ್ಟು ವೀಡಿಯೋ ಮಾಡಿಬಿಟ್ಟು ಎಲ್ಲ ಎಡಿಟ್ ಮಾಡಿಬಿಟ್ಟಿದ್ದಾರೆ. ಅದನ್ನು ನಾನು ಮಾತಾಡಿರೋದೇ ಬೇರೆ, ಅವ್ರು ಹಾಕಿರೋದೇ ಬೇರೆ ಅಂತ ಹೇಳ್ತಾನಲ್ಲ, ನಿನಗೇನಾದ್ರು ಸ್ವಲ್ಪ ಮರ್ಯಾದೆ ಇದೆಯಾ? ನಿನಗೇನಾದ್ರು ತಲೆ ಇದೆಯಾ ಸ್ವಲ್ಪನಾರು? ಈ ಹೇಳಿಕೆನ ಕೊಟ್ಟಿದೆಯಲ್ಲ, ನೀನು ಮಾತಾಡಿರೋದು ಸತ್ಯ, ಅದಕ್ಕೆ ಬಹಿರಂಗವಾಗಿ ನೀನು ಕ್ಷಮೆ ಯಾಚಿಸ್ಬೇಕು. ಅದನ್ನು ಬಿಟ್ಟು ಎಲ್ಲ ಎಡಿಟ್ ಮಾಡಿಬಿಟ್ಟಿದ್ದಾರೆ, ಕಟ್ ಮಾಡಿಬಿಟ್ಟಿದ್ದಾರೆ ಅಂತ ಯಾರೋ ಇಬ್ಬರು ಮಾಡಿದ ಕೆಲಸಕ್ಕೆ ನೀನು ಆಸ್ತಿ ಉಳಿಸ್ಕೋಬೇಕು ಅಂತಂದರೆ ನೀ ಕಾನೂನು ಹೋರಾಟ ಮಾಡು, ಕಾನೂನಲ್ಲಿ ಅದಕ್ಕೆ ಅವಕಾಶ ಇದೆ. ಅದನ್ನು ಬಿಟ್ಟು ಒಂದು ಸಮಾಜಕ್ಕೆ ಬೈಯುವಂಥ ಕೆಲಸ ಮಾಡಿದ್ಯಲ್ಲ, ಆ ಶಬ್ದಗಳನ್ನ ಉಪಯೋಗಿಸಿದ್ಯಲ್ಲ, ನಿನಗೆ ಮಾನ ಮರ್ಯಾದೆ ಇದೆಯಾ ಸ್ವಲ್ಪನಾದ್ರೂ? ಸ್ವಲ್ಪ ಗೌರವ ಕಲ್ತ್ಕೋ. ನಿನ್ನ ಅಕ್ಕ ತಂಗಿರನ್ನ ಕೂರಿಸ್ಕೊಂಡು ಏನು ಯಾವ ಥರ ಒಂದು ಸಂಸ್ಕೃತಿನ ನೀನು ಕಲಿಬೇಕು ಅನ್ನೋದನ್ನು ಅವ್ರ ಹತ್ರ ತಿಳ್ಕೊ. ಅವ್ರು ಹೇಳ್ತಾರೆ, ಅವ್ರಿಗೂ ಇವತ್ತು ತಲೆ ತಗ್ಸುವಂಥ ಕೆಲಸವನ್ನು ಮಾಡಿದ್ಯಾ ನೀನು. ಅವರು ನಮ್ಮ ಅಕ್ಕ ತಂಗಿರಿದ್ದಂಗೆ, ನಿನ್ನ ತಾಯಿ ಬೇರೆ ಅಲ್ಲ, ನನ್ನ ನನ್ನ ತಾಯಿ ಬೇರೆ ಅಲ್ಲ, ಎರಡೂ ಒಂದೇ. ಅದಕ್ಕೆ ದಯವಿಟ್ಟು ನೀನು ಬಹಿರಂಗವಾಗಿ ಒಂದು ವೇದಿಕೆನ ಕ್ರಿಯೇಟ್ ಮಾಡಿ ಅಲ್ಲಿ ನೀನು ಬಂದು ಬಹಿರಂಗವಾಗಿ ಕ್ಷಮೆ ಯಾಚಿಸ್ಬೇಕು. ನಿನಗೆ ಕ್ಷಮೆ ಯಾಚಿಸಿದ ತಕ್ಷಣ ನಿನಗೆ ನಾವೇನು ಶಿಕ್ಷೆ ಕೊಡಿಸೋದಿಲ್ಲ ಅಂತ ಹೇಳಲ್ಲ, ಎಫ್ ಐ ಆರ್ ಮಾಡಿಸಿದ್ದೀವಿ, ನಿನಗೆ ತಕ್ಕ ಪಾಠವನ್ನು ಕಾನೂನಾತ್ಮಕವಾಗಿ ಕಲಿಸೇ ಕಲಿಸ್ತೀವಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಅವನಿಗೆ ತಿಳಿಸ್ತಾ ಇದ್ದೀನಿ. ಏಳನೇ ತಾರೀಕು ಕೋಟೆಯಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ನಮ್ಮ ಸಮಾಜದ ಎಲ್ಲ ಬಂಧು ಮಿತ್ರರು, ನಮ್ಮ ಎಲ್ಲ ಒಂದು ಹಿತೈಷಿಗಳು ಬಂದು ಆ ಬಂದ್ಗೆ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಅದನ್ನು ಕೂಡ ಮನವಿ ಮಾಡ್ತಾಯಿದ್ದೀನಿ.